ನಾನು ಸನ್ಸ್ಕ್ರೀನ್ ಲೋಷನ್ ಹಾಕೊಂಡಿದ್ದೀನಿ, ಲೋಟಸ್ ಟರ್ಕಿಯಿಂದ ತಂದಂತ. ನೋಡಿ, ಹೊಸ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಫಂಕ್ಷನ್ಗೆ ಹೋಗ್ಬೇಕು. ನೋಡಿ, ಏನು ರೆಡಿ ಆಗಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ. ಹೇಗೆ ರೆಡಿ ಆಗ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾರೆಲ್ಲ ತುಂಬ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ತುಂಬ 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 thanks. Continue ಮಾಡ್ತೀನಿ ಆಯ್ತಾ. ನೋಡಿ, ಇವಾಗ ತುಂಬ ಬಿಸಿಲಿದೆ. ಬಿಸಿಲಿಗೆ ಹೊರಗಡೆ ಹೋಗ್ಬೇಕಂತ ಹೇಳಿದ್ರೆ ಏನ್ ಬೇಕು? ಸನ್ಸ್ಕ್ರೀನ್ ಲೋಷನ್ ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇದು ಯಾವುದು? ಲೋಟಸ್ ಅವ್ರದ್ದು ಸೇಫ್ ಸನ್ ಅಂತ ಹೇಳಿ. ನೋಡಿ ಇದೆಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ ಹೇಳಿದ್ರೆ, ನಾನು ಜಸ್ಟ್ ಹಿಂಗೆ ಹಾಕೊಳ್ಳೋದು, ಹಿಂಗೆ ಹಾಕ್ಬಿಟ್ಟು ಚಂದ ಬ್ಲೈಂಡ್ ಮಾಡ್ತೀನಿ. ಹಿಂಗೆ ಹಾಕೊಂಡ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಬ್ಲೈಂಡ್ ಹೋಗ್ತಾ ಇದೆ ಅಂತ. ನೋಡಿ, ಯಾವುದೇ ರೀತಿಯಾಗಿ ಪ್ಯಾಚಿ ಪ್ಯಾಚಿ ಇರಲ್ಲ. ನಾನು ಫಸ್ಟು ಯಾವುದು ಲ್ಯಾಕ್ಮಿದು ಮ್ಯಾಟನ್ನ ಯೂಸ್ ಮಾಡ್ತಾ ಇದ್ದೆ ಸನ್ಸ್ಕ್ರೀನು. ಅದು ಸ್ವಲ್ಪ ಮೇಕಪ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಪ್ಯಾಚಿ ಪ್ಯಾಚಿ ಆಗ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಸ್ಕಿನ್. ತೋರಿಸ್ತೀನಿ ಫುಲ್ ಇದು ಮಾಡ್ಕೊಬಿಟ್ಟು. ಹ್ಞೂ ಸೊ ಮಾಡಿರಿ. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿದೆ ನನ್ನ ಕೆನ್ನೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಶೈನಿಂಗ್ ಆಗಿದೆ. ಇದು ಸ್ವಲ್ಪ ಶೈನಿಂಗ್ ಆಗುತ್ತೆ. ಇದು ಮೇಕಪ್ ಮಾಡಬೇಕಾದ್ರೆ ಇದು ಬೇರೆ, ಇದು ಹಾಕ್ಬಿಟ್ಟು ನೆಕ್ಸ್ಟ್ ಬೇರೆ ಕ್ರೀಮ್ ಹಾಕೊಂಡ್ರೆ ಒಂಥರ ಚೆನ್ನಾಗಿ ಬ್ಲಷ್ ಆದ ಥರ ಆಗುತ್ತೆ ಕೆನ್ನೆ ಎಲ್ಲ. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. ಎಂತ ಏನು ಹೇಳ್ತಾರೆ ರೀ,
ನಿಮ್ಮ ಅಭಿಪ್ರಾಯ ತಿಳಿಸಿ.
ಹಾಂ ಯೂಸ್ ಮಾಡಿ, ನೀವು ಯೂಸ್ ಮಾಡಿ. ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ, ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಾಗಿದೆ. ನೀವು ನೀವು ಯೂಸ್ ಮಾಡಿ ಲೋಟಸ್ ಅವ್ರದ್ದು. ನೋಡಿ ಎಷ್ಟು ಚೆನ್ನಾಗಿ ಸ್ಟ್ರೈಟ್ ಆಗಿದೆ ಅಂತೇಳಿ. ನಾನು ಹಾಗೆ ಲೈಟ್ ಲೈಟಾಗಿ ಸುಮ್ಮನೆ ಉಜ್ಕೊಂಡಿರೋದು, ಬಟ್ ನೋಡಿ ಇದನ್ನು ಎಷ್ಟು ನನ್ನ ಕರ್ಲಿ ಹೇರ್ ಇತ್ತು ನೋಡಿ ಎಷ್ಟು ನೀಟಾಗಿ ಸ್ಟ್ರೈಟ್ ಆಗ್ತಾ ಇದೆ ಅಂತ ಹೇಳಿ. ಇದು ಯಾವುದಿದು, ಇದು ಯಾವುದಿದು?
ನೀವೇ ತೊಗೊಂಡಿರೋದು ಮೊನ್ನೆ ತಗೊಂಡೆ ಅಂತ ನೀವೇ ಹೇಳಿದ್ದು.
ಹೆವೆಲ್ಸ್, ಹೆವೆಲ್ಸ್ ಹಾಂ ಹ್ಯಾವೆಲ್ಸ್.
ಹ್ಞೂ, ಹ್ಯಾವೆಲ್ಸ್ ಹ್ಯಾವೆಲ್ಸ್.
ಯಾವ ಸ್ಟ್ರೈಟ್ನರ್? ಹ್ಯಾವೆಲ್ಸ್. ಓದ ಸರಿಯಾಗಿ ಹೇಳಿಲ್ವಾ? ಹ್ಯಾವೆಲ್ಸ್. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದ್ದೀನಾ ರೀ? ರೀ ಎಷ್ಟು ಚಂದ ಸ್ಟ್ರೈಟ್ನಿಂಗ್ ಆಗಿದೆ ನೋಡಿ. ಇದೆಲ್ಲ ಸ್ಟ್ರೈಟ್ ಹಾಗೆ ಲೈಟ್ ಲೈಟಾಗಿ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು, ಇಲ್ಲ ಅಂದರೆ ನನ್ನ ಹಸ್ಬೆಂಡ್ ಆಯ್ತಾ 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 ಅಂತ ಕೇಳ್ತಾರೆ.
ಈಚೆ
ನೋಡಿ ನೋಡಿ ಈ ರೀತಿಯಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ನೀಟಾಗಿ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ನೋಡಿ. ಇಲ್ಲಿ ನೀಟಾಗಿ ಇದಿಟ್ಕೊಂಡು ನೋಡಿ ಹಿಂದೆ ಎಷ್ಟು ಚೆನ್ನಾಗಿ ಹಿಂದೆ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಈ ಥರ ಡಿಸೈನ್ನ ಹೊಲ್ಸಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿ ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟ್ ಮಾಡಿ. ಈಗ ಸೀರೆ ಯಾಕೋ ಕೂರೋದೇ ಇಲ್ಲ ಕೆಳಗಡೆ. ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟ್ ಮಾಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಇದೊಂದು ಬಳೆ ಹಾಕ್ಕೊಬಿಟ್ರೆ ಆಯಿತು. ನನ್ನ ಹಸ್ಬೆಂಡ್ ಅವಾಗ್ಲಿಂದ ಆಯ್ತಾ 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 ಅಂತ ಹೇಳ್ತಾರೆ. ಕಾರ್ ಹತ್ರ ಹೋಯ್ತಾರೆ, ಆನ್ ಮಾಡ್ತಾರೆ, ಬರ್ತಾರೆ. ನೋಡಿ ಗರ್ಲ್ಸಿಗೆ ರೆಡಿ ಆಗಕ್ಕೆ ಟೈಮೇ ಸಿಗಲ್ಲ. ನಾನು ಜಸ್ಟ್ ಹಾಫ್ ಆನ್ ಅವರಲ್ಲಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಹೋಗ್ಬೇಕಾದ್ರೆ ಯಾರೆಲ್ಲ ಹೋಗ್ತಾ ಇದೀವಿ ಅಂತ ಹೇಳಿ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಸನ್ಸ್ಕ್ರೀನ್ ಲೋಷನ್ ಹಾಕೊಂಡಿದ್ದೀನಿ ಲೋಟಸ್ ಅವ್ರದ್ದು. ನೋಡಿ ಇಲ್ಲೆಲ್ಲ ಶೈನಿಂಗ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಾಗಿದೆ. ಒಂಥರ ಬ್ಲೈಂಡ್ ಚೆನ್ನಾಗಾಗುತ್ತೆ. ಮತ್ತು ಬೇರೆ ಅದ್ರ ಮೇಲೆ ಕ್ರೀಮ್ ಹಾಕಿದ್ರು ಪ್ಯಾಚಿ ಪ್ಯಾಚಿ ಕಾಣಿಸಲ್ಲ, ಚೆಂದ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ. ಕಂಟಿನ್ಯೂ ಮಾಡ್ತೀನಿ ಹೋಗ್ಬೇಕಾದ್ರೆ. ಹಾಂ ಬೇಗ ಆಯ್ತಾ ಆಯ್ತಾ ಆಯ್ತಾ, ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ ಆಯ್ತಾ. ನೋಡಿದ್ರೆ ಇಲ್ಲಿ ಬಂದು ನಮ್ಮ ಅತ್ತೆಯವ್ರನ್ನ ಕಾಯ್ತಾ ಇದ್ದೀವಿ ನೋಡಿ, ನಮ್ಮನೆಯವ್ರು ಹೆಂಗೆ ಅಂತ ಹೇಳಿ. ನೋಡಿ ನೋಡಿ ನೋಡಿ, ಅಲ್ಲಿಂದ ಐದು ನಿಮಿಷ, ಒಂದೇ ಒಂದು ನಿಮಿಷ ಹೊರಡಕ್ ಬಿಡ್ಲಿಲ್ಲ. ಓಲೆ ಹಾಕೋತೀನಿ ಅಂತ ಹೇಳಿದ್ರೆ ಅದಕ್ಕೆ ಬಾ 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 ಅಂತಾರೆ. ಇಲ್ಲಿ ಬಂದ್ಬಿಟ್ಟು ಕಾಯ್ಬೇಕಲ್ಲಿ ಅಲ್ವೇನ್ರಿ? ಹ್ಮ್ ಅಲ್ವೇನ್ರಿ ಅಲ್ವೇನ್ರಿ ಅಲ್ವೇನ್ರಿ?
ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲಿ ನೋಡ್ರಿ, ಅಲ್ವೇನ್ರಿ? ಫೈನಲಿ ನನ್ನ ಹಸ್ಬೆಂಡ್ ಟರ್ಕಿಯಿಂದ ತಂದಂಥ ವಾಚನ್ನ ಎರಡು ವರ್ಷಗಳಾದ್ಮೇಲೆ, ಮೂರು ವರ್ಷಗಳಾದ್ಮೇಲೆ ಕಟ್ತಾ ಇದ್ದಾರೆ ನೋಡಿ.
ಮೂರು ವರ್ಷ
ಎಷ್ಟು ಚೆನ್ನಾಗಿದೆ. ಆದರೆ ವಿಡಿಯೋಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಬಟ್ ಇದು ಚೆನ್ನಾಗಾಗಿದೆ. ಒಂಥರ ದಪ್ಪ ಅನಿಸ್ತಾ ಇತ್ತು ಅಲ್ವಾ ರೀ?
ನೋಡಿದಾಗ ದಪ್ಪ ಇತ್ತು.
ನೋಡಿದಾಗ ದಪ್ಪ ಅನಿಸ್ತು, ಅದೇ ಲುಕ್ ಚೆನ್ನಾಗಿದೆ ಅಲ್ಲ. ನೋಡಿ ನಾನು ವಾಚ್ ಗಿಫ್ಟ್ ಕೊಟ್ಟಿರೋದು ಹೆಂಗೆ ಮಾಡಿದ್ರು ಅಂತ ಹೇಳಿದ್ರೆ ಈಗ ತಂದಿದ್ದಾರೆ ಚಾರ್ಜ್ ಹಾಕಕ್ಕೆ.
ಈಗ ಅದು ಅದು ಚಾರ್ಜ್.
ಟೈಟ್ ಲೂಸ್ ಹೇಳ್ಬೇಕು ಚೋಟು, ಸರಿ ಆಯ್ತಾ ಚೋಟು? ಟೈಟ್ ಆಗುತ್ತಾ ಲೂಸ್ ಆಗುತ್ತಾ ಹೇಳ್ಬೇಕು ನಿಮಗೆ. ಸರಿ ಆಯ್ತಾ ಚೋಟು?
ತಲ ತಲ ಇದು.
ತಣ್ಣ ತಣ್ಣ ಓಕೆ. ಇದು ಎಲ್ಲಿಂದ ತಂದಿರೋದು ಹೇಳಿ? ಎಲ್ಲಿಂದ? ಗೋವಾದಿಂದ ತಂದಿರೋದು.
ಅಮ್ಮ.
ಎಲ್ಲ ಚೋಟು ಈ ಕಡೆ
ಯಾಕಡೆ?
ಆಯ್ತಾಯ್ತು. ಇದೆಲ್ಲ ನಾನಿವಾಗ ಒಂದು ಕೈಗಿತ್ತು ನನ್ನ ಮಗಳ ಸೈಜಿಗೆಲ್ಲ ನಾನು ಕುತ್ಕೊಂಡು ನೆನ್ನೆ ನಾನು ಸೆಟ್ ಮಾಡಿದ್ದೆಲ್ಲನೇ ನಾನು ನನ್ನ ಮಗಳು ಸೇರಿಕೊಂಡು ಎರಡು ಕೈಗೂ ಆಗೋದಕ್ಕೆ.
ಈ ರೀತಿಯಾಗಿ ಓಲೆ ಇದೆ, ಆದರೆ ನನ್ನ ಮಗಳಿಗೆ ಓಲೆ ಹಾಕೊಳ್ಳೋಕೆ ಆಗಲ್ಲ. ಈಗ ನೆಕ್ಸ್ಟು ಮೇಕಪ್ ಸ್ಟಾರ್ಟ್ ಮಾಡೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಕಣ್ಮುಚ್ಚಮ್ಮ.
ದಯವಿಟ್ಟು ನಂತರ ಪ್ರಯತ್ನಿಸಿ.
ನೋಡಿ, ಇದನ್ನ ನಾನು ಹಚ್ತಾ ಇರೋದು ಹಾಗೆ ಡೈರೆಕ್ಟಾಗಿ ಹಚ್ತಾ ಇಲ್ಲ. ಮಾಯ್ಶ್ಚರೈಸರು ಮತ್ತು ಇದು ಕ್ರೀಮ್ ಹಚ್ಬಿಟ್ಟು ನನ್ನ ಮಗಳಿಗೆ ನೆಕ್ಸ್ಟ್ ಪ್ರೋಸೆಸ್ ಹಚ್ಚಿರೋದು. ಡೈರೆಕ್ಟಾಗಿ ಹಚ್ಚಿಲ್ಲ, ಅದು ಸ್ವಲ್ಪ ಒಂದೇ ಒಂದು ಟಿಪ್ಪು ಮಾತ್ರ ಹಚ್ಚಿರೋದು. ಇವತ್ತು ಡ್ಯಾನ್ಸ್ ಇದೆ ಅಂತ. ನೋಡಿ, ಇಲ್ಲಿ ಟೈಮ್ ಆಗಿದೆ ಅಂತ ಸ್ವಲ್ಪ ಫಾಸ್ಟಾಗಿ ಹಚ್ತಾ ಇದ್ದೀನಿ ನನ್ನ ಮಗಳಿಗೆ. ಅದಕ್ಕೆ ನನ್ನ ಮಗಳು ಫಾಸ್ಟಾಗಿ ಹಚ್ಚಬೇಡ ಅಂತ ಹೇಳ್ತಿದ್ದಾರೆ. ಹ್ಞೂ ಎಲ್ಲಿ ಇಟ್ಕೊಡಿ. ಹ್ಞೂ ಹ್ಞೂ ಅಲ್ಲ, ನನ್ನ ಮಗಳು ನೋಡಿ ಒಂಥರ ಮೇಕಪ್ ಮಾಡಿಸ್ಕೊಳ್ಳೋದೇ ತುಂಬ ಇಷ್ಟ ನನ್ನ ಮಗಳಿಗೆ. ಏನು ರಿಯಾಕ್ಟ್ ಮಾಡಲ್ಲ. ಏನಂತರ ನೋಡಿ, ಇದು ನನ್ನ ಮಗಳದೇ ಲಿಪ್ಸ್ಟಿಕ್ ಲ್ಯಾಕ್ಮಿ. ಇದನ್ನ ನಾನು ಯೂಸೇ ಮಾಡಲ್ಲ, ನನ್ನ ಮಗಳಿಗೆ ಅಂತಲೇ ತಂದಿರೋದು ಲಿಪ್ಸ್ಟಿಕ್ನ.
ಮೇಕಪ್ ರಾಣಿ.
ಹ್ಞೂ ಈಗ ಡೈರೆಕ್ಟಾಗಿ ಹಂಗೆ ಅಪ್ಲೈ ಮಾಡಲ್ಲ, ಸ್ವಲ್ಪ ಇದಾಕ್ತೀನಿ ಎಲ್ಲ. ಜೊತೆಗೆ ಜಾಸ್ತಿ ಹಾಕಲ್ಲ ಲಿಪ್ಸ್ಟಿಕ್ ಎಲ್ಲ ನನ್ನ ಮಗಳಿಗೆ. ಒಂದು ಈ ಥರ ರೇರ್ ಏನಾದರೂ ಡ್ಯಾನ್ಸ್ ಇದ್ದರೆ ಆ ರೀತಿಯಾಗಿದ್ದರೆ ಮಾತ್ರ ಅಪ್ಲೈ ಮಾಡೋದು.
ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಲಿಪ್ಸ್ಟಿಕ್ಕೆಲ್ಲ ಹಾಕೋಕೆ ಹೋಗ್ಬೇಡಿ.
ಹಾಂ, ಏನು ಎಷ್ಟು ಸಖತ್ತಾಗಿದೆ.
ಏನಾದರೂ ಈ ಥರ ಡ್ಯಾ.
ನಾನು ಜಿಂಗಲ್ ಬೆಲ್ಗೆ ಅಂತಲೇ ಹೇಳ್ಬಿಟ್ಟು ಕ್ರಿಸ್ಮಸ್ಗೆ ಅಂತಲೇ ಇದನ್ನು ತಗೊಬಂದೆ, ಮ್ಯಾಚ್ ಮಾಡ್ಬೋದು ಅಂತ. ನೋಡಿ, ನನ್ನ ಮಗಳು ಈ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ. ನನ್ನ ಮೇಕ್ ನಾ ಯಾರು ಮೇಕಪ್ ಮಾಡಿರೋದು ಚೋಟು? ಅಮ್ಮ ಮೇಕಪ್ ಮಾಡಿರೋದು. ಯಾರಿಗಾದ್ರೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್. ಚಿನಿ ಕೇಳು, ಸಬ್ಸ್ಕ್ರೈಬ್ ಆಗಿ ಅಂತ
Please subscribe.
ಹೇಳಿ ಇನ್ನೊಂದ್ಸಲ ಹೇಳು ಮಂಗಲ, ಸೂಪರ್ ಆಗಿ ಹೇಳ್ತೀಯ ಹೇಳು. ಹಾ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ರೀತಿಯಾಗಿ ರೆಡಿ ಆಗಿದ್ದಾಳೆ. ಇದಕ್ಕೆ ಕ್ಯಾಪ್ ವೇರ್ ಮಾಡಿದ್ರೆ ಮುಗೀತು. ಅಮ್ಮ ಕ್ಯಾಪ್ ವೇರ್ ಮಾಡೋಣ ಬಾ. ಇದು ಕ್ಯಾಪ್ ಸ್ವಲ್ಪ ದೊಡ್ಡದಾ ಅಂತ. ಕ್ಯಾಪ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಇರುತ್ತೆ ರೀ, ತಂದಾಗ ನೋಡಿದ್ರೆ ಹಾಕಿ ನೋಡಿದ್ರೆ ದೊಡ್ಡದಾಗುತ್ತೆ ಅಲ್ಲ ಚೋಟು? ಹ್ಮ್ ಕೂದಲು ಹಾಳು ಮಾಡ್ಕೋಬೇಡ ಚೋಟು, ಕ್ಯಾಪ್ ಹಾಕೋಬೇಕಾದ್ರೆ. ಹ್ಞೂ
ಅಮ್ಮ, ನಂಗೆ ಡ್ಯಾನ್ಸ್ ಮಾಡುವಾಗ ಬಿದ್ದೋಗುತ್ತಲ್ಲಮ್ಮ.
ಡ್ಯಾನ್ಸ್ ಮಾಡೋಕೆ ಹೋಗಲ್ಲ, ಹಿಂಗೆ ಸರಿ ಆಯ್ತಾ ರೀ? ಎಲ್ಲಿ ಚೆನ್ನಾಯ್ತಾ ನೋಡಿ. ಎಲ್ಲಿ ಚೋಟು ಎಂದಾಗು ಚೋಟು ಈ ಕಡೆ ತಿರ್ಗಮ್ಮ, ಸಾಕ್ಸ್ ಹಾಕೋಬೇಕು,
ಸೊಂಟದ ಮೇಲೆ ಕೈ ಇಡಿ.
ಸಾಕ್ಸ್ ಹಾಕೋಬೇಕು. ಮತ್ತೆ ಎಲ್ ಕೆ ಜಿಯಲ್ಲಿ ತಂದಿರೋ ಸಾಕ್ಸ್. ಎಲ್ ಕೆ ಜಿ ಅಂದರೆ ಪ್ರೀ ಕೆ ಜಿಲಿ.
ಇದಮ್ಮ ಸಾಕು.
ಹ್ಞೂ ಹ್ಞೂ
ಮ್ಯಾಚ್ ಮ್ಯಾಚಿಂಗ್ ಸಾಕ್ಸ್ ಮತ್ತೆ ಇದು ಅಲ್ವೇನಮ್ಮ?
ಹ್ಞೂ ಹಾಕು.
ಹಾಕ್.
ಚೋಟ, ಎಲ್ಲಿಗೆ ಹೋಗ್ತಾ ಇದ್ವಿ ಇವತ್ತು?
ನಂದು ಸ್ಕೂಲಿಗೆ, ಅಲ್ಲಿ ಸ್ಟೇಜಿಗೆ ಕರ್ಕೊಂಡು ಹೋಗ್ತದೆ.
ನಿಮ್ಮದು ಸ್ಕೂಲಿಗೆ. ಸ್ಟೇಜಿಗೆ ಕರ್ಕೊಂಡೋಗಿ ಏನು ಮಾಡ್ತಾರೆ?
ಆಮೇಲೆ ಸಾರಿ ನಾವು ಮಾತಾಡ್ತಿರ್ತೀವಿ
ಹಾಂ ಹ್ಞೂ ಎಲ್ಲಿ ಸ್ಟೇಜಲ್ಲಿ?
ಸ್ಟೇಜಲ್ಲೆಲ್ಲ ಕಣಮ್ಮ, ಅಲ್ಲಿ ಕೂತ್ಕೊಂಡಿರ್ತೀವಲ್ಲ ಆಗ.
ಮತ್ತೆ ಹಾಂ ನಿಜ,
ಆ್ಯಕ್ಚುಲಿ ನನ್ನ ಮಗಳು ಹೇಳ್ತಾ ಇರೋದು ನಿಜ ಫ್ರೆಂಡ್ಸ್, ಯಾಕಂದರೆ ವೈಫ್ ಇವತ್ತು ರಜೆ ಮಾಡಿದಾರೆ ಅಂತ. ಯಾವ ಯಾವತ್ತು ಆರೂವರೆಗೆ ಹೇಳೋರು ಇವತ್ತು ಏಳುವರೆಗೆ ಇದ್ದಾರೆ.
ಸ್ವಲ್ಪ ಲೇಟ್ ಆಯಿತು.
ಸೊ ಲೇಟ್ ಅವ್ರದ್ದೇ.
ಇಲ್ಲ ಇಲ್ಲ, ಇನ್ ಟೈಮ್ ಇನ್ನು ಐದು ನಿಮಿಷ ಇದೆ.
ಹಾಗೆ ಫ್ರೆಂಡ್ಸ್ ಎಲ್ಲಾದರೂ ಹೋಗುವಾಗ ನೀವು
ಇನ್ನು ಇವರು ಇವ್ರು ಏನು ಮಾಡ್ತಾರೆ ಗೊತ್ತಾ? ಎಲ್ಲರೂ ಹೋಗ್ಬೇಕಾದ್ರೆ ಪೆಟ್ರೋಲ್ ಹಾಕ್ಸಕ್ಕೆ ಅಂತ ಟೈಮ್ ವೇಸ್ಟ್ ಮಾಡ್ತಾರೆ. ಮೆಲ್ಲೆ ಮೆಲ್ಲೆ. ಬೆಳಗ್ಗೆ ಲೈಟಾಗಿ ಮೇಕಪ್ ಮಾಡಿದ್ದೆ, ಇವಾಗ ನೋಡಿ ಅದೇ ಬಟ್ಟೆಗೆ ಡಾರ್ಕ್ ಆಗಿ ಮೇಕಪ್ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಮೇಕಪ್ ಮಾಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ಟೈಮ್ ಇರಲಿಲ್ಲ. ಚೋಟು,
ಏನು ಮುಟ್ಟು
ಇಲ್ಲಿ ಹೇಗಿತ್ತು ಪ್ರೋಗ್ರಾಮು? ನಂದು ಕ್ಲಿಪ್ ನೋಡಿ ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಇಲ್ಲಿ.
ಅಮ್ಮ, ಇದು ಅಮ್ಮ ಅಲ್ಲಿ ಚಾಕ್ಲೇಟ್ ಚಾಕ್
ಹ್ಮ್, ಚೆನ್ನಾಗಿದ್ಯಾ? ನೋಡಿ, ಅಪ್ಪ ಮಗಳು ಟ್ವಿನ್ಸ್ ಇಬ್ರು ಆರ್ಡರ್ ಮಾಡಿದ್ರು, ಒಂದೇ ತರ ಆರ್ಡರ್ ಮಾಡೋದು. ಏನದು? ಸ್ಟ್ರಾಬೆರಿ.
ಕ್ಯಾವಿಯಾ ಕ್ರಫೆ ಕೆಫೆ ಕ್ರೇವಿ ಕೆಫೆ
ಕ್ರೇವಿಯೋ ಕೆಫೆ. ಮತ್ತೆ ಸಖತ್ತಾಗಿತ್ತು, ಜ್ಯೂಸ್ ಎಲ್ಲ ಸೂಪರ್ವಾಗಿತ್ತು.
ಎಲ್ಲ ಓಕೆ. ಹಾಗೆ ನೀವು ಡೋರ್ನ ಕರೆಕ್ಟಾಗಿ ಹಾಕಿದ್ರೆ
ಡೋರ್ ಹಾಕಿಲ್ಲ ರೀ ನಾನು. ನೋಡಿ ನಮ್ಮ ಮನೇಲಿ ದೊಡ್ಡ ಡೋರ್ ಹಾಕ್ಬೇಕು, ಇಲ್ಲಿ ಬೆಲ್ಟ್ ಹಾಕ್ಬೇಕು. ಮನೆಗೆ ವರ್ತಿ ಅನ್ನಿಸ್ತು. ಟೇಸ್ಟಿನೂ ತುಂಬ ಚೆನ್ನಾಗಿತ್ತು, ಮತ್ತೆ ತುಂಬ ಕ್ಲೀನ್, ಒಂಥರ ಚೆನ್ನಾಗಿತ್ತು ಕೆಫೆ ಅನ್ನುವಂಥದ್ದು, ಒಂಥರ ಖುಷಿ ಆಯಿತು.
ಅದೇ ಸ್ವಲ್ಪ ಲೇಟಾಗಿ ಕೊಡ್ತಾರೆ, ಅದೇ ಸ್ವಲ್ಪ ಬೇಜಾರಷ್ಟೇ ಅಲ್ವಾ ರೀ? ಅಲ್ವೇನ್ರಿ?
ಎಲ್ಲ ಕಡೆ ಹಾಗೆ.
ಎಲ್ಲ ಕಡೆನೂ ಹಂಗೇನೆ. ನೀಟಾಗಿ ನಿಜವಾಗ್ಲೂ ಟೇಸ್ಟ್ ಸಿಗ್ಬೇಕಂದ್ರೆ ಲೇಟ್ ಆಗುತ್ತೆ, ರೈಟ್?
ನನ್ನ ಮಗಳ ಶಾಲೆ ಓ ಎಲ್ ವಿ ಸೋಮವಾರಪೇಟೆಯಲ್ಲಿ Christmas celebration ಇದು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ thanks. ಬಾಯ್.